365 ದಿನಗಳ ಕಾಲ ನಾವು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡ್ತೀವಿ. ಒಂದು ದಿನವಾದರೂ ನಾವು ಕ್ರೀಡಾ ಚಟುವಟಿಕೆಗೆ ಮೀಸಲು ಇಡಬೇಕೆಂಬ ಉದ್ದೇಶದಿಂದಾಗಿ ನಾನು ಜಿಲ್ಲಾಧ್ಯಕ್ಷನಾದ ಮೇಲೆ ಕಳೆದ ಸತತವಾಗಿ 4ನೇ ವರ್ಷದಿಂದ ಇದು ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಕ್ರೀಡೆಯಿಂದ ಕೂಡ ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ರೀತಿಯಿಂದ ನಾವು ಸದೃಢತೆಯಿಂದ ಇರಲು ಸಾಧ್ಯವಾಗ್ತದೆ. ಯಾಕಂದರೆ ಬಹಳಷ್ಟು ದಿನ ಬೆಳಗಾದರೂ ಕೂಡ ನಾವು ಒತ್ತಡದಲ್ಲೇ ಕೆಲಸ ಮಾಡ್ತಿರ್ತೇವೆ. ಆ ಒಂದು ದಿನ ಆದರೂ ಒತ್ತಡದಿಂದ ಆಚೆಗೆ ಬರಬೇಕು ಅನ್ನೋದು ಉದ್ದೇಶದಿಂದಾಗಿ ನಾವು ಈ ಒಂದು ಕ್ರೀಡೆ ಆಯೋಜನೆ ಮಾಡಿರೋ ಉದ್ದೇಶವಾಗಿದೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಸರ್ವಸಾಮಾನ್ಯ ಸಹಜವಾಗಿರ್ತದೆ. ಅದೆಲ್ಲವನ್ನು ಸಮಾನವಾಗಿ ಸ್ವೀಕರಿಸುವ ಮೂಲಕ ಒಂದು ಕ್ರೀಡಾ ಚಟುವಟಿಕೆಯಲ್ಲಿ ನಾವು ಭಾಗವಹಿಸೋದ್ರ ಜೊತೆಗೆ ಇತರರು ಭಾಗವಹಿಸೋಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದಾಗಿ ಈ ಒಂದು ಕ್ರೀಡಾಕೂಟ. ಯಾಕಂದರೆ ಈ ಕ್ರೀಡೆಯಲ್ಲಿ ಕ್ರಿಕೆಟ್ ಇದೆ, ವಾಲಿಬಾಲ್ ಇದೆ, ಕಬಡ್ಡಿ ಇದೆ, 100 ಮೀಟರ್ ಓಟ ಇದೆ, ಗುಂಡು ಎಸೆತ, ಚೆಸ್ಸು, ಕೇರಮ್ ಎಲ್ಲ ವಿಭಾಗಗಳನ್ನು ಕೂಡ ನಾವು ಆಯೋಜನೆ ಮಾಡಿದ್ದೀವಿ. ಅಂದರೆ ಒಂದು ದಿನ ನಾವೆಲ್ಲರೂ ಸೇರಿ ಇದೊಂದು ರೀತಿ ಹಬ್ಬ ರೀತಿಯಲ್ಲಿ ಆಚರಣೆ ಮಾಡೋಕೆ ಅನುಕೂಲ ಆಗ್ತದೆ. ಯಾಕಂದರೆ ನಮ್ಮ ಕಾರ್ಯಕ್ರಮ ಬೆಳಿಗ್ಗೆ 9:30ಗೆ ಉದ್ಘಾಟನೆ ಮಾಡೋಣ ಅಂತಿದ್ದೀವಿ ನಾವು. ಮಾನ್ಯ SP sir ಅವರು ಅನಿವಾರ್ಯ ಕಾರಣದಿಂದ ಬೇರೆಡೆ ಹೋಗ್ಬೇಕಾಗಿರೋದ್ರಿಂದ ಸ್ವಲ್ಪ ಟೈಮಿಂಗ್ ನಾವು ಬೆಳಿಗ್ಗೆ ಮಾಡ್ಕೊಂಡಿದ್ದೇವೆ. ಆ ಬಿಡುವಿಲ್ಲದ ಟೈಮ್ ನಡುವೆ ಕೂಡ SP sir ಅವರು ಆಗಮಿಸಿ ನಮ್ಮ ಕ್ರೀಡೆಗೆ ಪ್ರೋತ್ಸಾಹ ನೀಡೋ ಜೊತೆಗೆ ನಮ್ಮ ಹುರಿದುಂಬಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಯಾಕಂದ್ರೆ ಒತ್ತಡ ರಹಿತವಾಗಿ ಕೆಲಸ ಮಾಡೋದು ಬಹಳ ಅಗತ್ಯ ಇದೆ. ಈಗ ಯಾಕಂದ್ರೆ ಸರ್ ಹೇಳಿದಾಗ ಸಣ್ಣ ಸಣ್ಣ ಮಕ್ಕಳು ಕೂಡ ಹಾರ್ಟ್ ಅಟ್ಯಾಕ್ ಆಗ್ತದೆ. ಆಮೇಲೆ ಎಷ್ಟೋ ಜನ ಪತ್ರಕರ್ತರು ಕೂಡ ದೈಹಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದು ನಾವು ಗಮನಿಸಿದ್ದೀವಿ ಕೆಲಸದ ಒತ್ತಡ ನಡುವೆ. ಯಾಕಂದ್ರೆ ಈಗ ಅವ್ರು ಹೇಳಿದ್ರೆ ದೃಶ್ಯ ಮಾಧ್ಯಮದಲ್ಲಿ ಈ ಬ್ರೇಕಿಂಗ್ ಧಾವಂತದಲ್ಲಿ ಎಷ್ಟೋ ಜನ ಪತ್ರಕರ್ತರು ಒತ್ತಡಕ್ಕೆ ಸಿಲುಕಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತವರು ಕೂಡ ಇದ್ದಾರೆ. ನಾವು ನೋಡಿದ್ವಿ, ಅವ್ರ ಕುಟುಂಬದವರು ಕೂಡ ಬಹಳಷ್ಟು ಸಫರ್ ಪಡ್ತಾ ಇದ್ದಾರೆ. ಆ ರೀತಿ ನಮ್ಮೆಲ್ಲರಿಗೂ ಬರದೇ ಇಲ್ಲ ಅಂತ, ಯಾಕಂದ್ರೆ precautionary is better than cure ಅಂತ, ಅಂದ್ರೆ ಮುನ್ನೆಚ್ಚರಿಕೆಯಾಗಿ ಇರೋಣ ಅಂತ ಒಂದು ಉದ್ದೇಶದಿಂದ ಈ ಒಂದು ಕ್ರೀಡಾಕೂಟ ಆಯೋಜನೆ ಮಾಡೋ ಉದ್ದೇಶವಾಗಿದೆ. ತಮ್ಮೆಲ್ಲರ ಎಂದಿನಂತೆ ಸಹಕಾರ ನೀಡಿದ ಮುಂದಿನ ದಿನಗಳಲ್ಲಿ ಕೂಡ ತಾವು ಸಹಕಾರ ನೀಡಬೇಕಂತ ಕೇಳ್ಕೊಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟದಕ್ಕೆ.